ಹಬ್ಬಗಳ ಸಂದರ್ಭದಲ್ಲಿ ಮಕ್ಕಳಿಗೆ ಆರತಿಯನ್ನು ಬೆಳಗ್ತೀವಿ. ಆರತಿ ಬೆಳಗಿದ ನಂತರದಲ್ಲಿ ಆಶೀರ್ವಾದ ಮಾಡುವಾಗ ಹೇಳುವಂಥ ಸಂಪ್ರದಾಯದ ಹಾಡು. ಬಾಲಮುಕುಂದಗೆ ಆಶೀರ್ವದಿಸಲು, ಬಾಲಮುಕುಂದಗೆ ಆಶೀರ್ವದಿಸಲು ಬೇಗ ಬೇಗ ಬಂದಿಹರು ಶಿವ ಪಾರ್ವತಿಯರು, ಬೇಗ ಬೇಗ ಬಂದಿಹರು ಶಿವ ಪಾರ್ವತಿಯರು. ಚಿರಂಜೀವಿಯಾಗೆಂದು ಸೌಭಾಗ್ಯವ ಪಡೆಯೆಂದು, ಚಿರಂಜೀವಿಯಾಗೆಂದು ಸೌಭಾಗ್ಯವ ಪಡೆಯೆಂದು, ವಿಜಯಶಾಲಿಯಾಗೆಂದು ಹರಸಲು ಬಂದಿಹರು, ವಿಜಯಶಾಲಿಯಾಗೆಂದು ಹರಸಲು ಬಂದಿಹರು. ಬಾಲಮುಕುಂದಗೆ ಆಶೀರ್ವದಿಸಲು ಬೇಗ ಬೇಗ ಬಂದಿಹರು ಶಿವಪಾರ್ವತಿಯರು. ರೂಪವಂತನಾಗೆಂದು ಗುಣವಂತನಾಗೆಂದು ಧೈರ್ಯಶಾಲಿಯಾಗೆಂದು ಹರಸಲು ಬಂದಿಹರು. ಬಾಲಮುಕುಂದಗೆ ಆಶೀರ್ವದಿಸಲು ಬೇಗ ಬೇಗ ಬಂದಿಹರು ಶಿವಪಾರ್ವತಿಯರು. ಸಕಲ ಸಂಪತ್ತನು ಪಡೆಯುತ್ತ ಬಾಳೆಂದು, ಸಕಲ ಸಂಪತ್ತನು ಪಡೆಯುತ್ತ ಬಾಳೆಂದು, ಲಕ್ಷ್ಮೀಪತಿಯ ಅನುಗ್ರಹ ಸಿಗಲೆಂದು ಹರಸಿದರು, ಲಕ್ಷ್ಮೀಪತಿಯ ಅನುಗ್ರಹ ಸಿಗಲೆಂದು ಹರಸಿದರು. ಬಾಲಮುಕುಂದಗೆ ಆಶೀರ್ವದಿಸಲು ಬೇಗ ಬೇಗ ಬಂದಿಹರು ಶಿವಪಾರ್ವತಿಯರು. ಇದೇ ರೀತಿ ಸಂಪ್ರದಾಯದ ಹಾಡುಗಳ ಸಂಗ್ರಹ ಬೇಕು ಅಂತಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ.